ಸಮಕ್ಷಮದಲ್ಲಿ ಇಲಾಖೆಯ ಹಲವಾರು ಯಶಸ್ಸಿನ ಕಾರ್ಯಕ್ರಮಗಳ ಉದ್ಘಾಟನೆ ಕಾರ್ಯ ಈಗ ಬಂಧುಗಳಿಗೆ. ಮೊಟ್ಟ ಮೊದಲಿಗೆ ಕರ್ನಾಟಕದಲ್ಲಿ ಮಾದಕ ವಸ್ತುಗಳ ವಿರೋಧಿ ಕಾರ್ಯಾಚರಣೆ ANTF ಪ್ರಾರಂಭವಾಗ್ತಾ ಇದೆ. ಇದರ ಉದ್ಘಾಟನೆಯ ಕಾರ್ಯಕ್ರಮವನ್ನು ಸಹ ವೇದಿಕೆಯಲ್ಲಿನ ಗಣ್ಯರು ನೆರವೇರಿಸಲಿದ್ದಾರೆ. ಜೋರು ಚಪ್ಪಾಳೆಯೊಂದಿಗೆ ಈ ಜ್ಯೋತಿ ಬೆಳಗುವ ಉದ್ಘಾಟನೆ ನಾಂದಿಗೆ ಸ್ವಾಗತವನ್ನ ಶುಭ ಕೋರಬೇಕಾಗಿ ತಮ್ಮೆಲ್ಲರಲ್ಲೂ ಕೋರುತ್ತಿದ್ದೇವೆ.
ಹೋಗಿ ಇಸ್ಕೋ ಹೋಗಲ್ಲಿ. ಅಲ್ಲೇ ಇಟ್ರ. ಓಕೆ. ಐತಿಹಾಸಿಕ ಕಾರ್ಯಕ್ರಮಕ್ಕೆ ಇದೀಗ ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಲಾಗಿದೆ. ಸನ್ಮಾನ್ಯರೇ, ಈಗಾಗಲೇ ಇಲಾಖೆಯ ಮುಖ್ಯಸ್ಥರು ಡಾಕ್ಟರ್ MA Salim DG ಮತ್ತು IGP ರವರು ತಮ್ಮ ಸ್ವಾಗತ ಭಾಷಣದಲ್ಲಿ ವಿಸ್ತೃತವಾಗಿ ತಿಳಿಸಿದ ಹಾಗೆ ANTF aunty narcotics task ಫೋರ್ಸ್ನ ಉದ್ಘಾಟನೆ ಈಗ ಡಿಜಿಟಲ್ ಸ್ಕ್ರೀನ್ನಲ್ಲಿ ಅನಾವರಣಗೊಳ್ಳಲಿದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ. ಹಾಗೆಯೇ ಆಂಟಿ ನಾರ್ಕೋಟಿಕ್ಸ್ ಟಾಸ್ಕ್ ಫೋರ್ಸ್ಗೆ ಸಂಬಂಧಿಸಿದ ಸನ್ಮಿತ್ರ ಕೈಪಿಯ ಬಿಡುಗಡೆ, release of Sanmitra brochure, an initiative for drug free Karnataka. ವ್ಯಸನ ಮುಕ್ತ ಕರ್ನಾಟಕಕ್ಕಾಗಿ ನಾವೆಲ್ಲ ಸಾರ್ವಜನಿಕರೊಂದಿಗೆ ಕೂಡಿ ಕೈಗೊಳ್ಳಬೇಕಾದ ಕಾರ್ಯಗಳು ಇವು. ಕೇವಲ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ ಸನ್ಮಾನ್ಯರೇ, ಇದು ಇಡೀ ರಾಜ್ಯಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಕಾರ್ಯ ಮೆಚ್ಚುಗೆ ಪಡೆದುಕೊಳ್ಳಲಿದೆ. ಇದರಿಂದ ಎಲ್ಲರಿಗೂ ಅನುಕೂಲವಾಗಲಿದೆ. ಸನ್ಮಾನ್ಯ ಶ್ರೀ DK Shivakumar ಅವರು ಉಪಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಮುಖ್ಯಮಂತ್ರಿಗಳು, ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರರವರು ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಇದೀಗ ಸನ್ಮಿತ್ರ ಕೈಪಿಯ ಈ ಒಂದು ಅವತರಣಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ನಿರಂತರವಾದ ಚಪ್ಪಾಳೆ ಬರುತ್ತಿರಲಿ.
ಕರ್ನಾಟಕ ರಾಜ್ಯ ಪೊಲೀಸರು ಪ್ರಾರಂಭಿಸಿರುವ ಒಂದು ಉಪಕ್ರಮವೆಂದರೆ ಸನ್ಮಿತ್ರ. ಇದು ಕರ್ನಾಟಕದಾದ್ಯಂತ
ಮಾನ್ಯರೇ, ಇದರೊಂದಿಗೆ release of police welfare brochures, police ಕಲ್ಯಾಣ ಕಾರ್ಯಕ್ರಮಗಳ ಕೈಪಿಡಿಗಳನ್ನು ಸಹಿತ 3 ಕೈಪಿಡಿಗಳನ್ನು ಇದೀಗ ಬಿಡುಗಡೆ ಮಾಡಲಾಗ್ತಾ ಇದೆ. ಮೊದಲಿಗೆ ಆರೋಗ್ಯ ಭಾಗ್ಯ ಯೋಜನೆ, ಕರ್ನಾಟಕ ರಾಜ್ಯ ಪೊಲೀಸ್ ಆರೋಗ್ಯ ಕಲ್ಯಾಣ ಟ್ರಸ್ಟ್, ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ ಸನ್ಮಾನ್ಯ ಗೃಹ ಸಚಿವರು ಈ ಒಂದು ಕೈಪಿಡಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ.
ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ
ಇದರೊಂದಿಗೆ
ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸಲು ಮತ್ತು ಆರೋಗ್ಯಕರ ಕಾರ್ಯಪಡೆಯನ್ನು ಉತ್ತೇಜಿಸಲು ಕರ್ನಾಟಕ ಸರ್ಕಾರವು ಪೊಲೀಸ್ ಆರೋಗ್ಯ ಬಗ್ಗೆ ಯೋಜನೆಯನ್ನು ರೂಪಿಸಿದೆ.
ಕರ್ನಾಟಕ
ಕೆಳಗೆ ಪೊಲೀಸ್ ಸಿಬ್ಬಂದಿಗಳೇ, ಹಿಂದಕ್ಕೆ ತಿರುಗಿ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಇದೀಗ ಮುಂದೆ ಬಂದು ನಮ್ಮ ಸಿಬ್ಬಂದಿಗಳಿಗೆ ವಿನೂತನವಾದ ನೀಲಿ ಕ್ಯಾಪ್ಗಳನ್ನು ತೊಡಿಸಲಿದ್ದಾರೆ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಹೇಳಿ ನಾಗರಾಜ್.
ನಾಗರಾಜ್, ಕಮಾಂಡ್ ಕೊಡಿ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಕಮಾಂಡ್ ಇದೆ ಸರ್.
ನೀವು ಹೇಳಿ.
ಪೊಲೀಸ್ ಸಿಬ್ಬಂದಿಗಳೇ, ಸೋಜಾತನ್ನು ತೆಗೀರಿ. ಕೆಳಗೆ.
ಇಡೀ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ 600 ಜನ ಪೊಲೀಸ್ ಸಿಬ್ಬಂದಿಗಳು ಈಗ ಏಕಕಾಲದಲ್ಲಿ ಹೊಸ ನೀಲಿ ಕ್ಯಾಪ್ ಅನ್ನ ತಮ್ಮ ಮುಡಿಗೆ ಏರಿಸಿಕೊಳ್ಳಲಿದ್ದಾರೆ. ಕಿರೀಟ ರೂಪದಲ್ಲಿ ಭೂಷಣಪ್ರಾಯವಾಗಲಿದ್ದಾರೆ.
ಸಿಬ್ಬಂದಿಗಳೇ, ಪಿ ಕ್ಯಾಪ್ ಅನ್ನು ಧರಿಸಿ.
ಇಲಾಖೆಯ ಮೂಲ ಸ್ತಂಭಗಳಾದ ಕಾನ್ಸ್ಟೇಬಲ್ ಹಾಗೂ ಹೆಡ್ ಕಾನ್ಸ್ಟೇಬಲ್ ಧರಿಸುತ್ತಿದ್ದ ಸ್ಲೋ ಚಾಟ್,
ಕೆಳಗೆ.
ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ನೀವು ನಿಮ್ಮ ಹಿಂದೆ ಇರತಕ್ಕಂಥ ಸಿಬ್ಬಂದಿಗಳ ಫೋಟೋವನ್ನು ಸಹಿತ ತೆಗೊಳ್ಬೇಕು.
ಬಾಗಿದ ಹುಬ್ಬುಗಳಿಗೆ ವೃತ್ತಾಕಾರದ ವಿಶಾಲ ಹಂಚಿನಲ್ಲಿ
ಸಿಬ್ಬಂದಿಗಳೇ, ಹಿಂದಕ್ಕೆ ತಿರುಗಿ. ಈಗೆಲ್ಲರಿಗೂ ಸಲ್ಯೂಟ್ ಆಗುತ್ತೆ ಸರ್.
ಎಡಭಾಗದ ಹೃದಯದತ್ತ ಮಡಚಿರುವ ಅಲಂಕರಿಸುವ ಸ್ಲೋ ಚಾಟ್ ಇನ್ನು ಮುಂದೆ ಹಚ್ಚ ಹಸಿರಿನ ನೆನಪು ಮಾತ್ರ.
ಪೊಲೀಸ್ ಸಿಬ್ಬಂದಿಗಳೇ, ವಂದನೆ. ಕೆಳಗೆ. ಎಡಕ್ಕೆ ತಿರುಗಿ. ಮುಂದಿನಿಂದ ಶೀಘ್ರ ನಡೆ.
ನೇಪಥ್ಯಕ್ಕೆ ಸೇರಿದ ಸ್ಲೋ ಚಾಟ್, ಹೊಸದಾಗಿ ಬಂದ ಹೊಸ ಹ್ಯಾಟ್, ಹೊಸ ಪ್ರೇರಣೆ, ಹೊಸ ಪ್ರೇರಣೆ, ಹೊಸ ಮನ್ನಣೆಯೊಂದಿಗೆ ನವಚೇತನಯುಕ್ತ ಪಿ ಕ್ಯಾಪ್ ಅನಾವರಣಗೊಂಡಿದೆ ವೇದಿಕೆಯಲ್ಲಿನ ಗಣ್ಯರಿಂದ.
ಕುಳಿತುಕೊಳ್ಳಿ.
ಬಂಧುಗಳೇ,
ದಯಮಾಡಿ ಕುಳಿತುಕೊಳ್ಳಿ. ಸನ್ಮಾನ್ಯರೇ, ಇಂದಿನ ಅಭೂತಪೂರ್ವ ಐತಿಹಾಸಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ಪೊಲೀಸ್ನ ಈ ಒಂದು ವಿನೂತನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ, ಸನ್ಮಾನ್ಯ ಗೃಹ ಸಚಿವರು ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಂತೀವಿ. ಡಾಕ್ಟರ್ ಜಿ ಪರಮೇಶ್ವರ, ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ.
ಐತಿಹಾಸಿಕವಾದ ಈ ಪಿ ಕ್ಯಾಪ್ ಅನ್ನ ಧರಿಸಿಕೊಂಡು ಒಂದು ರೀತಿಯಲ್ಲಿ ಚರಿತ್ರೆಯನ್ನ ನಿರ್ಮಾಣ ಮಾಡಿದಂಥ ಎಲ್ಲ ಪೊಲೀಸ್ ಸಿಬ್ಬಂದಿಯವರೇ, ಆಹ್ವಾನಿತರೇ, ಮಾಧ್ಯಮ ಸ್ನೇಹಿತರೆ, ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಒಂದು ಹೊಸ ಹೆಜ್ಜೆಯನ್ನ ನಾವೆಲ್ಲರೂ ಕೂಡ ಇಡ್ತಾ ಇದ್ದೇವೆ. ಬಹುಶಃ ನನ್ನ ದೃಷ್ಟಿಯಲ್ಲಿ ಸುವರ್ಣಾಕ್ಷರದಲ್ಲಿ ಬರೀತಕ್ಕಂಥ ದಿವಸ ಅಂತೇಳಿ ನಾನು ಅಂದ್ಕೊಳ್ತೇನೆ.
ಬ್ರಿಟಿಷರ ಕಾಲದಲ್ಲಿ ನಮ್ಮ ದೇಶದ ಪೊಲೀಸಿಗೆ ಯಾವ ರೀತಿ ಸಮವಸ್ತ್ರಗಳನ್ನು ಕೊಡ್ತಾ ಇದ್ರು, ಯಾವ ರೀತಿಯಲ್ಲಿ ಅವರನ್ನ ನಡೆಸ್ಕೊಳ್ತಾ ಇದ್ರು, ಅದನ್ನ ಬದಲಾವಣೆ ಮಾಡಿ ಬೇರೆ ಬೇರೆ ಸಂದರ್ಭದಲ್ಲಿ ಸ್ವತಂತ್ರ ನಂತರ ಪೊಲೀಸ್ ಇಲಾಖೆಯನ್ನ ನಡೆಸ್ಕೊಂಡು ಬಂದಿದ್ದಾರೆ. ಬ್ರಿಟಿಷ್ ಕಾಲದಲ್ಲಿ ಅದು ಲಂಡನ್ನಲ್ಲಿರ್ಬೋದು, ಆಸ್ಟ್ರೇಲಿಯಾದಲ್ಲಿರ್ಬೋದು, ಈ ಸ್ಲೋಚ್ ಹ್ಯಾಟ್ನ ಹಾಕೊಳ್ತಾ ಇದ್ರು. ಅದನ್ನೇ ಇಲ್ಲಿ 1953ರಲ್ಲಿ ಕೂಡ ಆರ್ಮ್ಡ್ ಫೋರ್ಸಸ್ಸಿಗೆ ಈ ಸ್ಲೋ ಹ್ಯಾಟನ್ನು ಹಾಕಿದ್ದನ್ನು ನಾವು ಗಮನಿಸಿದ್ದೇವೆ. ಮತ್ತು ಸಾಮಾನ್ಯ ಪೊಲೀಸ್ ಸಿಬ್ಬಂದಿಗೆ ಆ ಟರ್ಬನ್ ಹಾಕೊಳ್ತಕ್ಕಂಥದ್ದನ್ನು ಕೂಡ ಗಮನಿಸಿದ್ದೇವೆ. 1973ರಲ್ಲಿ ಕರ್ನಾಟಕದಲ್ಲಿ ಸನ್ಮಾನ್ಯ ದಿವಂಗತ ದೇವರಾಜ ಅರಸು ಅವರಿದ್ದಂಥ ಸಂದರ್ಭದಲ್ಲಿ, ಅವರು ಮುಖ್ಯಮಂತ್ರಿಗಳಾಗಿದ್ದಾಗ 1973ರಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿಗೆ ಈ ಸ್ಲೋಚ್ ಹ್ಯಾಟ್ ಅನ್ನ ಹಾಕಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೂ ಯಾವುದೇ ಬದಲಾವಣೆ ಇಲ್ಲದೆ, ಅದು ಕಷ್ಟನೋ ಸುಖನೋ ಯಾವುದೇ ರೀತಿಯಲ್ಲೂ ಕೂಡ ಅದನ್ನು ನಮ್ಮ ಸಿಬ್ಬಂದಿಯವರು ಅನುಭವಿಸ್ಕೊಂಡು ಬಂದಿದ್ದಾರೆ. ಅನೇಕ ಸಂದರ್ಭದಲ್ಲಿ ಇಲಾಖೆ ವತಿಯಿಂದ ಸರ್ಕಾರಕ್ಕೆ ಬೇಡಿಕೆ ಬಂದಿದೆ, ಇದನ್ನು ಬದಲಾವಣೆ ಮಾಡಿ, ಒಂದು ರೀತಿಯಲ್ಲಿ ಕಷ್ಟ ಆಗ್ತಾ ಇದೆ. ವಿಶೇಷವಾಗಿ ಅವರು ಡ್ಯೂಟಿ ಮಾಡುವಂಥ ಸಂದರ್ಭದಲ್ಲಿ, ಅದರಲ್ಲೂ ಮಳೆ ಬಂದಂಥ ಸಂದರ್ಭದಲ್ಲಿ ಮಳೆಯಲ್ಲಿ ನೆಂದರೆ ಅದು ಹೆಚ್ಚು ತೂಕ ಆಗುತ್ತೆ, ಅದನ್ನು ಧರಿಸ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ ಮತ್ತು ನೋಡೋದಕ್ಕೂ ಕೂಡ ಅಷ್ಟು ಸುಂದರವಾಗಿ ಕಾಣೋದಿಲ್ಲ ಹಾಗೆ ಅಂತೇಳಿ ಬದಲಾವಣೆ ಮಾಡಿ ಅಂತೇಳಿ ಬೇಡಿಕೆಯನ್ನು ಇಟ್ಟಿದ್ದರು. ನಾನು 2015ರಲ್ಲಿ ಗೃಹ ಸಚಿವನಾದಂಥ ಸಂದರ್ಭದಲ್ಲಿ ಕೂಡ ಇದನ್ನ ಬದಲಾವಣೆ ಮಾಡುವಂಥ ಪ್ರಸ್ತಾವನೆ ಮತ್ತು ಚಿಂತನೆ ಇತ್ತು. ಅನೇಕ ಕಾರಣಗಳಿಂದ ನಾವು ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ಬಾರಿ ಪ್ರಸ್ತಾವನೆ ಬಂದಂಥ ಸಂದರ್ಭದಲ್ಲಿ, ನಾವು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಯಾವ ರೀತಿ ಮಾಡಿದ್ದಾರೆ ಅದನ್ನು ಕೂಡ ಮಾಹಿತಿಯನ್ನು ತೆಗೆದುಕೊಂಡು ಬಂದು ನಮ್ಮ DGP, IGP ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳೆದ ಪೊಲೀಸ್ ಕಾನ್ಫರೆನ್ಸ್ ಆಗುವಂಥ ಸಂದರ್ಭದಲ್ಲಿ ಆ ಎಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಯಾವ ರೀತಿ ಕ್ಯಾಪ್ಗಳನ್ನು ಧರಿಸ್ಕೊಳ್ತಾರೆ ಅದನ್ನೆಲ್ಲವನ್ನು ಕೂಡ ಪ್ರದರ್ಶನ ಮಾಡಿದರು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಪ್ರಸ್ತಾವನೆಗೆ ಅನುಮತಿಯನ್ನು ಕೊಡೋದರ ಜೊತೆಗೆ ಈ ಇವತ್ತೇನು ತಾವು ಧರಿಸಿದಿರಿ ಈ ಬ್ಲೂ ಪಿ ಕ್ಯಾಪ್, ಇದನ್ನ ಅವರು ಆಯ್ಕೆ ಮಾಡಿದರು. ನಾನು ಇಲಾಖೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ.